ಎಲ್ಲರಿಗೂ ಇವಾಗ ಜಸ್ಟ್ ಎದ್ದೀವಿ ನೋಡ್ರಿ, ಎಲ್ಲ ಪಾತ್ರೆನೆಲ್ಲ ತೊಳ್ಕೊಂಡಿನಿ. ಹಾಗೆ ಇವತ್ತು ನಾಗರ ಪಂಚಮಿ ಅಲ್ವಾ, ಎಲ್ಲ ಮನೆಯೂ ಕೂಡ ಒರೆಸ್ಕೊಂಡೆ ಇವಾಗ ಜಸ್ಟ್. ನೋಡ್ಬೋದು ಎಲ್ಲ ಮನೆ ಕೂಡ ಕ್ಲೀನ್ ಆಗಿದೆ, ಜಸ್ಟ್ ಒರೆಸ್ಕೊಂಡೆ ಇವಾಗ. ಒರೆಸ್ಕೊಂಡ್ಬಿಟ್ಟು ಇವಾಗ ಸ್ನಾನ ಮಾಡ್ಕೊಳ್ಳೋದು, ಹಾಗೆ ಈ ಪಾತ್ರೆಗಳನ್ನೆಲ್ಲ ಅವಕ್ಕವ್ರ ಅವ್ರವ್ರ ಪೊಸಿಷನ್ಗೆ ಡಬ್ಬಾಕ್ಬಿಡೋದು. ಇವತ್ತು ಬ್ರೇಕ್ಫಾಸ್ಟ್ಗೆ ಏನಾದರೂ ಸಿಂಪಲ್ಲಾಗಿ ರೈಸಲ್ಲೇ ಏನಾದರೂ ಮಾಡ್ಕೋತೀನಿ, ಪುಳಿಯೋಗರೆ ಚಿತ್ರಾನ್ನ ಏನಾರ ಮಾಡ್ಕೋತೀನಿ. ಬರ್ರಿ ಇವತ್ತಿನ ಲಾಗ್ ಹೆಂಗೆ ಹೋಗುತ್ತೆ, ಏನೆಲ್ಲ ಆಗುತ್ತೆ ಎಲ್ಲವನ್ನು ನಿಮ್ಮ ಜೊತೆ ಹಂಚ್ಕೋತಾ ಹೋಗ್ತೀನಿ. ಈ ಸ್ನಾನನೂ ಕೂಡ ಆಯಿತು, ಗಂಜಿನೂ ಕೂಡ ರೆಡಿ ಇದೆ, ಹಾಗೆ ರೈಸ್ ಕೂಡ ಮಾಡ್ಕೊಂಡಿದ್ದೀನಿ, ಪುಳಿಯೋಗರೆ ಮಾಡ್ಕೊಂಡ್ರಾಯ್ತು ಅಂತ ಮಾಡಿದ್ದೀನಿ. ಸಿಂಪಲಾಗಿ ಪೂಜೆನೂ ಕೂಡ ಆಯಿತು, ನೋಡ್ಬೋದು ಪೂಜೆನೂ ಕೂಡ ಮಾಡಿಕೊಂಡೆ. ನನ್ನ ಮಗಳು ಮಲಗಿದಾಳೆ, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಹಾಲು ತರಲಿಕ್ಕೆ ಹೊರಗಡೆ ಹೋಗಿದ್ದಾರೆ. ಇವಾಗ ಪುಳಿಯೋಗರೆ ಮಾಡ್ಕೊಂಬಿಡ್ತೀನಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಏನೂ ಮಾಡೋದಿಲ್ಲ. ನನ್ನ ಮಗಳಿಗೆ ಕೂಡ ಫೇವ್ರೇಟ್ ಅಂತ ಹೇಳ್ಬೋದು ಪುಳಿಯೋಗರೆ. ಅವಳಿಗೋಸ್ಕರ ನಾವು ವಾರಕ್ಕೆ ಏನಿಲ್ಲ ಅಂದರೂ ಎರಡು ಟೈಮ್ ಆದರೂ ನಾನು ಪುಳಿಯೋಗರೆ ಮಾಡೇ ಮಾಡ್ತೀನಿ. ಹಿಂಗೆ ಹೋಗುತ್ತೆ ನೋಡ್ರಿ ದಿನ. ಸಂಜೆ ಮುಂದೆ ಹಾಲು ಎರಿತೀವಿ ರೀ, ಅಂದರೆ ಕೆಂಪು ಹಾಲು ಸಂಜೆ ಮುಂದೆ ಇವತ್ತು ಮಾಡ್ತೀವಿ ರೀ. ಹೊರಗಡೆ ನಾಗರ ನಾಗರ ಕಲ್ಲಿಗೆ ಹಾಲು ಎರಿತೀವಲ್ವ, ಅದು ನಾಳೆ ಮಾಡೋದು. ಇವತ್ತು ಮನೆಯಲ್ಲೇ ಎರೆಯೋದು ನೋಡ್ರಿ, ನಾಳೆ ಹೊರಗಡೆ ಎರೆಯೋದು.
ಇವತ್ತು ಬೆಳಗ್ಗೆ ಸ್ವಲ್ಪ ತರಕಾರಿನೂ ಕೂಡ ತರಿಸಿದ್ದೆ.
ಹೆಂಗೆ ಹೋಗುತ್ತೆ
ಕೊತ್ತಂಬರಿ ನೋಡಬಹುದು ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಅಂದರೆ ತುಂಬ ಫ್ರೆಶ್ ಆಗಿದೆ. ಎಲ್ಲ ಫ್ರೆಶ್ ಆಗಿರೋ ತರಕಾರಿನೇ ಸಿಗುತ್ತೆ ನೋಡಿ. ಸ್ವಲ್ಪ ಮಧುಗಿರಿ ಸ್ವಲ್ಪ ತಾಲೂಕಾಗುತ್ತಲ್ವ, ಫ್ರೆಶ್ ಆಗಿ ಹಳ್ಳಿಗಳಿಂದಾನೇ ಬಂದಿರುತ್ತೆ ತರಕಾರಿ. ಹಾಗೆ ಕರಿಬೇವು, ಸೌತೆಕಾಯಿ, ಟೊಮೆಟೊ, ಏನಂತಾರೆ ಮೂಲಂಗಿ, ಹಾಗೆ ನುಗ್ಗೆಕಾಯಿನೂ ಕೂಡ ತೊಗೊಂಡು ಬಂದಿದ್ರು, ಸಾಂಬಾರು ಮಾಡಿದ್ರೆ ಆಯಿತು ಅಂತ. ಎಲ್ಲ ಕೂಡ ಫ್ರೆಶ್ ಆಗಿದೆ ತರಕಾರಿ ಕೂಡ. ಇದನ್ನು ಕೂಡ ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಉಪ್ಪು ನೀರಲ್ಲಿ ಒಂದು ಅರ್ಧ ಗಂಟೆ ನೆನೆ ಇಟ್ಬಿಟ್ಟು ಚೆನ್ನಾಗಿ ಎಲ್ಲನೂ ಕೂಡ ಗಲೀಜೆಲ್ಲ ಹೋದ್ಮೇಲೆ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೋತೀನಿ. ಚೆನ್ನಾಗಿ ಸ್ವಲ್ಪ ಒಣಗಿಸ್ ಒಣಗಿಸ್ಬೇಕಲ್ವ, ನೀರೆಲ್ಲ ಜರದ ಮೇಲೆ ಆಮೇಲೆ ಸ್ಟೋರ್ ಮಾಡ್ಕೋತೀನಿ. ಹಾಗೆ ಕ್ಯಾರೆಟ್ ಕೂಡ ತೊಗೊಂಡು ಬಂದಿದ್ದಾರೆ, ಆಲೂಗಡ್ಡೆ, ಮತ್ತು ಬದನೆಕಾಯಿ ಎಲ್ಲ ಬೇಕಲ್ವ ಹಬ್ಬಕ್ಕೆ, ಅಂದರೆ ಬದನೆಕಾಯಿ ಪಲ್ಯ ಅದು ಮಾಡಿದರೆ ಅಂತ ಅದನ್ನು ಕೂಡ ತೊಗೊಂಬಂದಿದ್ದಾರೆ. ಬದನೆಕಾಯಿ ಕೂಡ ತೊಗೊಂಡ್ಬಂದಿದ್ದಾರೆ. ನೀವು ಇದಕ್ಕೆ ಏನಂತೀರೋ ಗೊತ್ತಿಲ್ಲ, ನಾವಂತೂ ಇದಕ್ಕೆ ಚೌಳಿಕಾಯಿ ಅಂತೀವಿ. ಚೌಳಿಕಾಯಿ ಕೂಡ ತೊಗೊಂಡು ಬಂದಿದ್ರು. ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಬಟ್ ಒಂದು ಸ್ವಲ್ಪ ಏನೋ ಇದು ಆದಂಗೆ ಆಗಿದೆ. ಒಂದೊಂದು ಎಲ್ಲರ ಹಾಕುವಾಗ ಒಂದೊಂದು ಕೆಟ್ಟಿರೋದು ಕೂಡ ಹಾಕ್ಬಿಟ್ಟಿರ್ತಾರೆ. ಎಲ್ಲನೂ ಕೂಡ ಇವಾಗ ಜೋಡಿಸ್ಬಿಟ್ಟು ಇಡಬೇಕು. ಜೋಡಿಸ್ಬಿಟ್ಟು ಇಟ್ಟ ಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಮತ್ತೆ.
ನೋಡಿ, ಇಷ್ಟೊಂದೆಲ್ಲ ತೊಗೊಂಡು ಬಂದಿದ್ದಾರೆ. ಇದನ್ನೆಲ್ಲ ತೊಳಿಬೇಕು. ತೊಳೆದ್ಬಿಟ್ಟು ನೀರೆಲ್ಲ ಜರದ ಮೇಲೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೋತೀನಿ. ಈ ಥರ ಕಂಟೈನರ್ ಬರ್ತಾವಲ್ವ ನೋಡಿ. ಎಳ್ಳಿಕಾಯಿನೂ ಕೂಡ ಇದ್ದಾವೆ, ಬೀಟ್ರೂಟ್ ಕೂಡ ಇದ್ದಾವೆ ಇನ್ನು. ಅದಕ್ಕೆ ಬೀಟ್ರೂಟ್ ಅದು ಏನು ತರಿಸ್ಲಿಲ್ಲ, ಇದ್ದಿರೋದು ಬಿಟ್ಟಿರ್ತೀನಿ, ಇರ್ಲಾರ್ದಷ್ಟೇ ತರಿಸಿರ್ತೀನಿ. ನಿಂಬೆಹಣ್ಣು ಕೂಡ ತುಂಬಾ ಜಾಸ್ತಿ ಇದೆ. ನಮ್ಮ ಮನೆ ಪಕ್ಕದಲ್ಲೇ ಒಂದು, ಅಂದರೆ ನಮ್ಮ ಮನೆ ಪಕ್ಕದ ಮನೆಯವರೇ ನಿಂಬೆಹಣ್ಣಿನ ಗಿಡ ಹಾಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಆಗ್ತಾವಂದರೆ ನಿಂಬೆಹಣ್ಣು ನೋಡಬಹುದು ನೀವು. ಅಲ್ಲಿಂದಾನೇ ತೊಗೊಂಡು ಬಂದಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಾವೆ. ಅವ್ರು ಯಾರು ಮಾರೋದು ಅದು ಏನು ಮಾಡೋದಿಲ್ಲ, ತಿನ್ನೋರಿಗೆ ಕೊಡ್ತಾರೆ ಎಲ್ಲರೂ ಕೂಡ. ತುಂಬ ಅಂದರೆ ತುಂಬ ಕಿತ್ತು ಕೊಟ್ಟಿದ್ರು ಅಜ್ಜಿ ಕೂಡ ನಿನ್ನೆ. ಅದಕ್ಕೋಸ್ಕರ ನಿಂಬೆಹಣ್ಣು ಏನು ತರಿಸ್ಲಿಲ್ಲ. ಚೆನ್ನಾಗಿದ್ದಾವೆ ನಿಂಬೆಹಣ್ಣು ಕೂಡ. ಇವಾಗ ಎಲ್ಲನೂ ಸ್ಟೋರ್ ಮಾಡ್ಕೊಂಡ್ಬಿಡ್ತೀನಿ. ಮಧ್ಯಾಹ್ನದ ಊಟಕ್ಕೋಸ್ಕರ ನುಗ್ಗೆಕಾಯಿ ಸಾಂಬಾರು ಮಾಡ್ಬೇಕಂತ ನುಗ್ಗೆಕಾಯಿನೂ ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ಹೆರ್ಚಿಟ್ಕೊಂಡಿದ್ದೀನಿ. ನುಗ್ಗೆಕಾಯಿ, ಕೊತ್ತಂಬರಿ, ಕರಿಬೇವು, ಹಾಗೆ ಇಲ್ಲಿ ಬೇಳೆ ಮತ್ತು ಟೊಮೆಟೊ, ಹಾಗೆ ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಒಂದು ಎರಡು ವಿಶಿಲಷ್ಟು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಎರಡು ವಿಶಿಲ್ ಆಗಿದೆ ಇವಾಗ. ಇದು ಸಾಯಂಕಾಲ ಪೂಜೆಗೋಸ್ಕರ ಅಂತ ಚೆನ್ನಾನು ಕೂಡ ನೆನೆ ಇಟ್ಟಿದ್ದೀನಿ ನೋಡಿ. ನಾಗಪ್ಪಗ ಚೆನ್ನ ಅಂದರೆ ನಮ್ಮ ಕಡೆ ಸಿಗುತ್ತಲ್ವ ಕಡಲೆಕಾಳು, ಆ ಥರ ಕಡಲೆಕಾಳು ಇದ್ದಿದ್ದಿಲ್ಲ, ಅದಕ್ಕೋಸ್ಕರ ಚೆನ್ನ ಆದ್ರೂ ಕಡಲೆಕಾಳೆ ಅಲ್ವಾ ಅಂತ ಇದನ್ನೇ ನೆನೆ ಇಟ್ಟಿದ್ದೀನಿ ಸಾಯಂಕಾಲ ಪೂಜೆಗೋಸ್ಕರ ಅಂತ. ಇಲ್ಲಿ ಕರ್ಚಿಕಾಯಿ ಮಾಡ್ಬೇಕಂತ ಕರ್ಚಿಕಾಯಿ ಪುಡಿನೂ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಈ ಪುಡಿಗೆ ಶೇಂಗಾ ಹಾಗೆ ಪುಟಾಣಿ, ಬೆಲ್ಲ, ಏಲಕ್ಕಿ ಹಾಕಿ ಎಲ್ಲನೂ ಕೂಡ ಮತ್ತು ಶೇಂಗಾ ಶೇಂಗಾನ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಸಿಪ್ಪೆ ತೆಗೆದು ಮತ್ತು ಬ ಪುಟಾಣಿನೂ ಕೂಡ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಪುಟಾಣಿ ಕಮ್ಮಿ ಇದೆ, ಶೇಂಗಾ ಪ್ರಮಾಣ ಜಾಸ್ತಿ ಇದೆ. ಮತ್ತು ಬೆಲ್ಲನ ಹಾಕ್ಕೊಂಡು ಸ್ವಲ್ಪ ಒಂದೆರಡು ಮೂರು ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕರ್ಚಿಕಾಯಿ ಮಾಡ್ಕೋಬೇಕು. ಅಂದರೆ ನಾಗಪ್ಪನ ಹಾಲು ಎರೆಯೋದಕ್ಕಿಂತ ಮುಂಚೆನೇ ಕರ್ಚಿಕಾಯಿ ಮಾಡ್ಕೊಂಡ್ಬಿಡ್ತೀನಿ. ಯಾಕಪ್ಪ ಅಂದರೆ ಹಾಲು ಎರೆದ್ಮೇಲೆ ಏನು ಕರಿಯೋದು ಅದು ಏನು ಮಾಡಬಾರ್ದು, ಅದಕ್ಕೋಸ್ಕರನೇ. ಸಾಯಂಕಾಲ ನಾಲ್ಕು ಐದು ಗಂಟೆಗೆ ಹಾಲು ಎರಿತೀವಿ, ಅಷ್ಟರಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಇಲ್ಲಿ ಚಪಾತಿ ಹಿಟ್ಟನ್ನು ಕೂಡ ನಾದಿಟ್ಕೊಂಡಿನಿ. ಇದು ಚಪಾತಿ ಹಿಟ್ಟು. ಇದು ಕರ್ಚಿಕಾಯಿ ಮಾಡಲಿಕ್ಕೆ ಕರ್ಚಿಕಾಯಿ ಮಾಡಲಿಕ್ಕೆ ಮೈದಾ ಹಿಟ್ಟು ನೋಡಿ, ಮೈದಾ ಹಿಟ್ಟಲ್ಲೇ ಮಾಡ್ತೀನಿ ಕರ್ಚಿಕಾಯಿ. ಎರಡು ಕೂಡ ನಾದಿಟ್ಕೊಂಡಿದ್ದೀನಿ. ಇಷ್ಟೇ ನೋಡ್ರಿ. ಇವಾಗ ಬೆಳಗ್ಗೆ ನನ್ನ ಮಗನಿಗೂ ಸ್ವಲ್ಪ ಹಾಲು ಕುಡಿಸ್ಬಿಡ್ತೀನಿ, ಅವ್ನಿಗೆ ಹಾಲು ಕುಡಿಸಿ ಮಲಗಿಸ್ತೀನಿ. ಇವಾಗ ಟೆನ್ ತರ್ಟಿ ಆಗ್ತಾ ಬಂದಿದೆ. ಪಾತ್ರೆಗಳನ್ನೆಲ್ಲ ತೊಳ್ಕೊಂಡಿದ್ದೀನಿ, ಹಾಗೆ ಬಟ್ಟೆನೂ ಕೂಡ ವಾಶ್ ಮಾಡಿದ್ದಾಯಿತು. ಎಲ್ಲ ಕೆಲಸನೂ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇವಾಗ ಇವಾಗ ಮಧ್ಯಾಹ್ನದ ಅಡುಗೆ ಮಾಡ್ಕೋಬೇಕು ನೋಡಿ. ಫಟಾಫಟ್ ಅಂತ ಏನೇನಾಗುತ್ತೋ ಎಲ್ಲನೂ ಕೂಡ ಮಾಡ್ಕೊಂಡ್ಬಿಡ್ತೀನಿ. ಹಾಗೇನೇ ಪುಟಾಣಿ ಕದಂಟು ಕೂಡ ಮಾಡ್ಕೋಬೇಕಂತ ಮಾಡಿದ್ದೀನಿ, ನನ್ನ ಹಸ್ಬೆಂಡ್ಗೆ ಇಷ್ಟ. ನೋಡೋಣ ಏನೇನಾಗುತ್ತೆ, ಏನು ಮಾಡ್ತೀನೋ ಏನು ಬಿಡ್ತೀನೋ ಗೊತ್ತಿಲ್ಲ, ಬಟ್ ಆದಷ್ಟು ಎಲ್ಲನೂ ಕೂಡ ಮಾಡ್ಕೋತೀನಿ. ಉಂಡೆ ಅದು ಏನೂ ಮಾಡಲಿಲ್ಲ. ನಾನಂತೂ ಸ್ವೀಟ್ಸೇ ತಿನ್ನೋದಿಲ್ಲ, ಯಾಕಂದರೆ ಸ್ವಲ್ಪ ಹಲ್ಲು ಕೂಡ ನೋವ್ತಾ ಇದೆ ನನಗೆ, ಏನು ಗೊತ್ತಿಲ್ಲ. ಸ್ವೀಟ್ ತಿಂದ್ಬಿಟ್ರೆ ಹಲ್ಲು ನೋವ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನೇನು ತಿನ್ನಲ್ಲ, ಅವ್ರಿಗೋಸ್ಕರನೇ ಕರ್ಚಿಕಾಯಿ ಹಾಗೆ ಕರ್ದಂಟು ಎರಡೇನೇ ಮಾಡ್ಕೋತೀನಿ. ಏನು ಇಲ್ಲಿದ್ದರೆ ಏನು ಮಾಡೋದಿಲ್ಲ, ಅಲ್ಲಿ ನಮ್ಮ ಅತ್ತೆ ಮನೇಲಿ ಎಲ್ಲನೂ ಕೂಡ ಮಾಡಿರ್ತಾರೆ, ಆಂಟಿ ಮತ್ತು ನಮ್ಮ ಅತ್ತೆ ಎಲ್ಲರೂ ಕೂಡ ಮಾಡಿರ್ತಾರೆ. ಅಲ್ಲಿ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರೆ. ಇಲ್ಲಿದ್ದರೆ ಸಿಂಪಲ್ ಆಗಿ ಎಷ್ಟಾಗುತ್ತೋ ಅಷ್ಟನ್ನೇ ಮಾಡ್ಕೋತೀನಿ ನೋಡಿ. ನಾನು ಜಾಸ್ತಿಯಾಗಿ ಏನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ.
ಕರ್ಚಿಕಾಯಿನ ಕೂಡ ಮಾಡ್ಕೊಳತ್ತೀನಿ ಒಬ್ಬಕ್ಕೆ, ಎಲ್ಲಿನೂ ಮಾಡ್ಕೊಳ್ಳೋದು ಹಾಗೆ ತುಂಬುದು ಕೂಡ ಒಬ್ಬಾಕೆನೆ ಮಾಡ್ಕೊಳತ್ತೀನಿ. ಆಲ್ರೆಡಿ ಇಷ್ಟು ರೆಡಿನೂ ಕೂಡ ಆಗ್ಯಾವ ನೋಡ್ರಿ, ಕರ್ಚಿಕಾಯಿ ಮಾಡ್ಕೊಂಡಿನಿ.
ಇನ್ನೂ ಇಷ್ಟೈದು ಪುಡಿನೂ ಐತಿ. ಹಾಗೆ ಇಲ್ಲಿನೂ ಕೂಡ ಕರ್ಚಿಕಾಯಿ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ಸ್ವಲ್ಪನೇ ಎಷ್ಟಾಗುತ್ತೆ ಅಷ್ಟು ಮಾಡ್ಕೋತೀನಿ ರೀ. ಇವತ್ತು ಎಷ್ಟಾಗುತ್ತೆ ಅಷ್ಟು ಮಾಡ್ಕೋತೀನಿ. ಹಾಗೆ ನಾಳೆ ಒಂದಿನ ನೋಡೋಣ್ರಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೋತೀನಿ. ಕರ್ಚಿಕಾಯಿ ರೆಸಿಪಿ ಅಂತೂ ತುಂಬ ಜನ ಶೇರ್ ಮಾಡಿರ್ತಾರೆ ರೀ. ಬೇಕಂದ್ರೆ ನಾನು ಕೂಡ ಶೇರ್ ಮಾಡ್ತೀನಿ ರೀ. ಇವತ್ತಂತೂ ಆಗೋದಿಲ್ಲ. ಇವತ್ತು ಏನೂ ಕ್ಲಿಪ್ಪಿಂಗ್ಸ್ ಕೂಡ ನಾನು ಶೂಟ್ ಕೂಡ ಮಾಡ್ಕೊಂಡಿಲ್ಲ. ತುಂಬ ಚೆನ್ನಾಗಿ ಬರ್ತಾವ್ರಿ ಕರ್ಚಿಕಾಯಿ ಅಂತೂ. ಬೇಕಂದ್ರೆ ಒಂದ್ಸಲ ಶೇರ್ ಮಾಡ್ತೀನಿ ರೀ ನಾನು ಕೂಡ ವಿಡಿಯೋದಾಗ. ಯಾರಿಗಾದ್ರೂ ಕರ್ಚಿಕಾಯಿ ರೆಸಿಪಿ ರೆಸಿಪಿ ಏನಾದರೂ ಬೇಕಂದ್ರೆ ಕೇಳ್ರಿ, ಶೇರ್ ಕೂಡ ಮಾಡ್ತೀನಿ. ನಿಮ್ಮ ಮನೇಲಿ ಏನೇನು ಮಾಡಿದ್ದೀರಿ ಅಂತಲೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ನಾಗರಪಂಚಮಿ ಹಬ್ಬ ತುಂಬ ಸ್ಪೆಷಲ್ ನೋಡ್ರಿ. ಉತ್ತರ ಕರ್ನಾಟಕ ಸೈಡ್ ಅಂತೂ ಮಸ್ತಾಗಿ ಸೆಲೆಬ್ರೇಷನ್ ಮಾಡ್ತಾರೆ ನೋಡ್ರಿ ಕರ್ಚಿಕಾಯಿ. ಇನ್ನು ಮಾಡ್ಕೋಬೇಕ್ರಿ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಮಾಡ್ಕೊಂಡು ಕರಿತೀನಿ. ಈಗ ನೋಡ್ರಿ ಫೈನಲಿ ಇಷ್ಟು ಕರ್ಚಿಕಾಯಿ ಕೂಡ ಅದು ಒಂದು ಬುಟ್ಟಿ ಆಗ್ಯಾವ ನೋಡ್ರಿ. ಒಂದು ಮೂವತ್ತು ನಲ್ವತ್ತು ಇರ್ಬೋದು ಕರ್ಚಿಕಾಯಿ, ಇಷ್ಟೇ ಮಾಡ್ಕೊಂಡಿನ್ರಿ. ಹಾಗೆ ಲಾಸ್ಟಿಗೆ ಒಂದಿಷ್ಟು ಹಿಟ್ಟನ್ನು ಕೂಡ ಉಳಿದಿತ್ತು ನನ್ನ ಮಗನಿಗೋಸ್ಕರ ಪೂರೆ ಮಾಡಬೇಕು ಅಂತ. ನಮಗೆಲ್ಲ ಚೈಲ್ಡ್ಹುಡ್ ಮೆಮರೀಸ್ ನೋಡ್ರಿ. ಇದರೆಲ್ಲ ಕರ್ಚಿಕಾಯಿ ಅದು ಎಲ್ಲ ಮಾಡಿಬಿಟ್ರೆ ನಾವು ಏನು ಮಾಡ್ತಿದ್ವಿ ಅಂದರೆ ಲಾಸ್ಟಿಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಉಳಿಯುತ್ತಲ್ವ, ಹಿಟ್ಟು ಉಳಿದಾಗ ಈ ಥರ ಪುರಿ ಮಾಡಿಸ್ಕೊಂಡು ತಿಂತಿದ್ವಿ. ತುಂಬ ಅಂದರೆ ತುಂಬ ನನಗಂದ್ರೆ ನೆನಪಾಗುತ್ತೆ ಇದು. ಇವಾಗೆಲ್ಲ ನನ್ನ ಮಗನಿಗೆ ಮಾಡಿದ್ದೀನಿ ಇದನ್ನು. ಸ್ವಲ್ಪ ಇಷ್ಟು ಪುಡಿ ಅಂದರೆ ಪುಡಿನೂ ಕೂಡ ಉಳ್ದೈತೆ ನೋಡ್ರಿ, ಕರ್ಚಿಕಾಯಿ ಪುಡಿ. ಇದನ್ನೆಲ್ಲ ಹಾಗೇನೆ ತಿಂದ್ಬಿಡ್ತಾರೆ. ನಮ್ಮ ಹಸ್ಬೆಂಡಿಗೆ ತುಂಬ ಇಷ್ಟ ಇದು. ನೋಡ್ರಿ ಇಷ್ಟೆಲ್ಲ ಮಾಡೀನಿ. ಇನ್ನೂ ಅಂಟು ಹಾಕ್ಬೇಕಂತ ಪ್ಲಾನಿಂಗ್ ಐತಿ, ಬಟ್ ಏನಾಗುತ್ತೆ ಗೊತ್ತಿಲ್ಲ. ನೋಡೋಣ್ರಿ ಏನಾಗುತ್ತೆ, ಎಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ. ಇವಾಗ ನೋಡ್ರಿ ನುಗ್ಗಿಕಾಯಿ ಸಾಂಬಾರು ಕೂಡ ಮಾಡ್ಕೋತಾ ಇದ್ದೀನಿ. ನುಗ್ಗಿಕಾಯಿ ಸಾಂಬಾರು ಮಾಡ್ಕೋಕ್ಕಿಂತ ಮುಂಚೆ ಈ ಥರ ಫ್ರೈನ ಮಾಡ್ಕೋತೀನಿ, ಉಪ್ಪು ಖಾರ ಹಾಕಿಬಿಟ್ಟು ಚೆನ್ನಾಗಿ ಅನ್ಸುತ್ತೆ ಟೇಸ್ಟ್ ಕೂಡ. ಆಮೇಲೆ ಬೇಳೆನ ಸೇರಿಸ್ಕೋತೀನಿ. ಒಂದು ಐದು ನಿಮಿಷ ಚೆನ್ನಾಗಿ ಬಂದುಬಿಟ್ರೆ ಇದರಲ್ಲೆಲ್ಲ ಉಪ್ಪು ಖಾರ ಹೀರ್ಕೊಳ್ತಲ್ವ ನುಗ್ಗಿಕಾಯಲ್ಲಿ, ಚೆನ್ನಾಗಿರುತ್ತೆ. ಇಲ್ಲಿ ಬೇಳೆನೂ ಕೂಡ ಬೇಳೆ ಹಾಗೆ ಟೊಮೆಟೊ ಎಲ್ಲನೂ ಕೂಡ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ, ಸೇರಿಸ್ಕೊಳ್ಳೋದು ಅಷ್ಟೇ.
ಇವಾಗ ನೋಡಿ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಉಪ್ಪು ಖಾರದಲ್ಲಿ. ಇವಾಗ ನೋಡಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ನಲ್ವ ಬೇಳೆ ಮತ್ತು ಟೊಮೆಟೊನ ಎರಡು ಕೂಡ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡಾದ್ಮೇಲೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ ಎಲ್ಲೋ ನೋಡ್ಕೊಂಡ್ಬಿಟ್ಟು ಇವಾಗ ಕೊತ್ತಂಬರಿನ ಸೇರಿಸ್ಕೊಂಡು ಒಂದು ಕುದಿ ಬರುವವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡ್ಬಿಟ್ರೆ ನುಗ್ಗೆಕಾಯಿ ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಇದು ಅನ್ನದ ಜೊತೆ ಆಗಿರ್ಬೋದು, ಚಪಾತಿ ಜೊತೆ, ರೊಟ್ಟಿ ಜೊತೆ, ಎಲ್ಲದಕ್ಕೂ ಎಲ್ಲರ ಜೊತೆನೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿ ಕೂಡ ಇರುತ್ತೆ. ನುಗ್ಗೆಕಾಯಿ ಹಾಕಿಬಿಟ್ಟು ಸಾಂಬಾರು ಮಾಡಿರ್ತೀವಲ್ವ, ತುಂಬ ಟೇಸ್ಟ್ ಒಳ್ಳೇದಿರುತ್ತೆ ನೋಡಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೆಂಗಿರುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವಾಗ ನೋಡಿ ಕೆಂಪು ಹಾಲು ಮಾಡಲಿಕ್ಕೆ ಎಲ್ಲ ತಯಾರಿನೂ ಮಾಡ್ಕೋತಾ ಇದ್ದೆ. ಈ ದಾರಗಳನ್ನು ಯಾಕೆ ತಗೋತೀವಂದರೆ, ಒಂದು ದಾರವನ್ನು ನಾಗಪ್ಪನಿಗೆ ಹಾಕಲಿಕ್ಕೆ ಅರಿಶಿನ ದಾರ ಮೇನಾಗಿ ಹಾಕಲೇಬೇಕು ನಾಗಪ್ಪನಿಗೆ, ಅದಕ್ಕೋಸ್ಕರ ತಗೋತಾ ಇದ್ದೀನಿ. ಈ ಥರ ಅರಿಶಿನ ಮತ್ತು ಎಣ್ಣೆಯಲ್ಲಿ ಹಾಕಿಬಿಟ್ಟು ಈ ದಾರನ, ಒಂದು ದಾರನ ನಾಗಪ್ಪನಿಗೆ, ಹಾಗೆ ಇನ್ನೂ ನಾಲ್ಕು ದಾರಗಳನ್ನು ನಮಗೆ ತಗೋತೀನಿ.
ನಿಜವಾಗ್ಲೂ ಹಾಕೊಂಡಿಲ್ಲ, ಅಪ್ಪು ಹಾಕೊಂಡಿದ್ದ.
ಅಂದರೆ ನಾಗಪ್ಪ ನಾಗರ ಪಂಚಮಿ ಮಾಡಿದಾಗೆಲ್ಲ ನಾವು ಈ ಥರ ದಾರಗಳನ್ನು ಹಾಕ್ಕೊಳ್ತೀವಿ, ಅರಿಶಿನ ದಾರಗಳನ್ನು.
ನನ್ ನಾನು ದೇರು,
ಯಾಕೆ ಹಾಕ್ಕೊಳ್ತೀವಿ ಅಂತ ಗೊತ್ತಿಲ್ಲ ನನಗೂ ಕೂಡ, ಬಟ್ ಮೊದಲಿಂದಾನೂ ಬಂದಿದೆ ಈ ಪದ್ಧತಿ, ಅದಕ್ಕೋಸ್ಕರ ನಾನು ಕೂಡ ಫಾಲೋ ಮಾಡ್ತಾ ಇದ್ದೀನಿ ನೋಡಿ.
ನಾನು ದೇರು.
ಎಲ್ಲ ದಾರಗಳನ್ನು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೇನೆ
ಪಾಪ ಬಿಡು ಅದನ್ನ.
ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ದಾರಗಳಾಗಿರ್ಬೋದು, ಅರಿಶಿಣ ದಾರಗಳು, ಹಾಗೇನೆ ಹೂವು, ಮತ್ತು ನಾಗಪ್ಪನಿಗೋಸ್ಕರ ಹಾಕ್ಲಿಕ್ಕಂತ ನಾನೇ ಕೈಯಲ್ಲೇ ಮಾಡ್ಕೊಂಡಿರೋದು ಇದನ್ನು. ಹಾಗೇನೆ ಸ್ವಲ್ಪ ಮಂಡಕ್ಕಿನೂ ಕೂಡ ತೊಗೊಂಡಿದ್ದೀನಿ. ಹಾಗೇನೆ ಇದು ಏನಂತಾರಂದರೆ ಚೆನ್ನ, ಅಂದರೆ ನಮ್ಮ ಕಡೆ ಸಿಗುತ್ತಲ್ವ ಕಡಲೆ ಕಡಲೆಕಾಯಿ, ಆ ಥರ ಇರಲಿಲ್ಲ, ಇದೇ ಚೆನ್ನಾಗಿತ್ತಲ್ವ, ಇದು ಕಡಲೆಕಾಯಿನೇ ಅಂತ ಇದನ್ನೇ ನೆನೆ ಇಟ್ಕೊಂಡಿದ್ದೀನಿ. ಹಾಗೆ ಬೆಲ್ಲ, ಕೊಬ್ಬರಿ, ಕೊಬ್ಬರಿ ಗಿಟ್ಕಾನೇ ತೊಗೊಳ್ಬೇಕು ಇದಕ್ಕೆ. ಕೊಬ್ಬರಿ ಗಿಟ್ಕಾದಲ್ಲಿ ಬೆಲ್ಲ ಇಟ್ಬಿಟ್ಟು ಇವತ್ತು ಕೆಂಪು ಹಾಲು ಅಂತ ಹಾಲನ್ನ ಮಾಡ್ತಾರೆ. ನನ್ನ ಹತ್ರ ಬೇರೆ ಥರ ಕೊಬ್ಬರಿ ಇದ್ದಿದ್ದಿಲ್ಲ, ಅದಕ್ಕೋಸ್ಕರನೇ ಮನೇಲೇ ಇತ್ತು ಇದು ಕೊಬ್ಬರಿ, ಅದನ್ನೇ ತೊಗೊಂಡಿದ್ದೀನಿ ನಾನು ಹಾಲು ಇರಲಿಕ್ಕೆ. ಇಷ್ಟು ನೋಡಿ, ಪೂಜೆಗೋಸ್ಕರ ಕುಂಕುಮ, ಭಂಡಾರ ಇದು ಕಾಮನ್ ಆಗಿ ಇದ್ದೇ ಇರುತ್ತೆ. ಹಾಲು ಎರಿಲಿಕ್ಕೆ ಬೇಕಾಗಿರೋದು ಇಷ್ಟೇ ನೋಡಿ. ಇಷ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇವಾಗ. ಇವಾಗ ನನ್ನ ಹಸ್ಬೆಂಡ್ ಬಂದ ತಕ್ಷಣ ಹಾಲು ಕೂಡ ಎರೆದು ಬಿಡ್ತೀವಿ. ಇವತ್ತಿನ ಲಾಗ್ ಇಷ್ಟೇ ಇರುತ್ತೆ ನೋಡ್ರಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಚಾನಲ್ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೂಡ ಕೊಡ್ರಿ.